ಭಾರತದ ವಿಮಾನಯಾನ ಕ್ಷೇತ್ರ ಬಹಳ ದೊಡ್ಡ ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ. ಅತಿ ದೊಡ್ಡ ಕಂಪನಿ ಇಂಡಿಗೋನಿಂದ ಸಾವಿರಾರು ಫ್ಲೈಟ್ಗಳು ರದ್ದುಗೊಂಡಿದೆ. ಡಿಸೆಂಬರ್ ಐದನೇ ತಾರೀಕು ದೆಹಲಿಯಿಂದ ಎಲ್ಲ ದೇಶೀಯ ಫ್ಲೈಟ್ಗಳು ರದ್ದಾಗಿ ಮುಂಬೈ, ಬೆಂಗಳೂರು, ಚೆನ್ನೈ ಮುಂತಾದ ಕಡೆಗಳಲ್ಲಿ ಗೊಂದಲ ಉಂಟಾಗಿದೆ. ಸಾವಿರಾರು ಪ್ರಯಾಣಿಕರು ವಿಮಾನ ನಿಲ್ದಾಣಗಳಲ್ಲಿ ಸಿಲುಕಿ ದಿನಗಟ್ಟಲೆ ಕಾಯುವಿಕೆ, ಬ್ಯಾಗೇಜನ್ನು ಕಳೆದುಕೊಳ್ಳೋದು, ಟಿಕೆಟ್ ಬೆಲೆ ಹೆಚ್ಚಾಗೋದು, ಈ ಥರದ್ದೆಲ್ಲವೂ ಆಯಿತು. ಈ ಎಲ್ಲ ಸ್ಥಿತಿಗೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ, ನವೆಂಬರ್ನಿಂದ ಜಾರಿಯಾದ ಹೊಸ ಎಫ್ ಡಿ ಟಿ ಎಲ್ ನಿಯಮಗಳು ಪೈಲಟ್ಗಳ ಡ್ಯೂಟಿ ಸಮಯ ಕಡಿಮೆ ಮಾಡಿದ್ರಿಂದ ಕ್ರೂ ಕೊರತೆ ಆಗಿದೆ. ಜೊತೆಗೆ ಮಂಜು ಕವಿದಿದೆ, ವಿಮಾನ ನಿಲ್ದಾಣ ದಟ್ಟಣೆ ಆಗಿದೆ, ತಾಂತ್ರಿಕ ತೊಂದರೆಗಳು ಕೂಡ ಎದುರಾಗಿದೆ. ಇವೆಲ್ಲ ಕಾರಣಕ್ಕೆ ಈ ಸಮಸ್ಯೆ ಆಗಿದೆ. ಇಂಡಿಗೋನ ದೊಡ್ಡ ನೆಟ್ವರ್ಕ್ನಿಂದ ಸಮಸ್ಯೆ ಇಡೀ ದೇಶಕ್ಕೆ ಹರಡಿದೆ. ಈ ಪರಿಸ್ಥಿತಿಯಿಂದ ಪ್ರಯಾಣಿಕರು ಗಂಟೆಗಳ ಕಾಲ ಕಾಯೋದು, ಆಹಾರ ನೀರಿನ ಕೊರತೆಯನ್ನು ಎದುರಿಸಿದ್ದು, ಯೋಜನೆಗಳು ಹಾಳಾಗಿದ್ದು, ವೃದ್ಧರು ಮತ್ತು ಮಕ್ಕಳಿಗೆ ತೊಂದರೆ ಆಗಿದ್ದು, ಇವೆಲ್ಲವನ್ನ ಆಗಿದೆ. ತುರ್ತು ಕೆಲಸಕ್ಕೆ ಹೋಗೋರು, ಮದುವೆ ಮತ್ತು ಪರೀಕ್ಷೆ ಹೀಗೆ ಅನಿವಾರ್ಯ ಕಾರಣಗಳಿಂದ ತಲುಪಬೇಕಾಗಿದ್ದವರು ವಿಮಾನ ನಿಲ್ದಾಣದಲ್ಲಿ ಪರದಾಡಿದ್ದಾರೆ. ವಿಮಾನ ನಿಲ್ದಾಣಗಳಲ್ಲಿ ಸರಿಯಾದ ಮಾಹಿತಿ ಕೂಡ ಸಿಗದೆ, ಮೂಲಭೂತ ಸೌಕರ್ಯವೂ ಇಲ್ಲದೆ ತೀವ್ರ ತೊಂದರೆಯನ್ನ ಅನುಭವಿಸಿದ್ದಾರೆ. ವಿಮಾನ ನಿಲ್ದಾಣಗಳಲ್ಲಿ ಪ್ರತಿಭಟನೆಯನ್ನು ಕೂಡ ಈ ಪ್ರಯಾಣಿಕರು ನಡೆಸಿದ್ದಾರೆ. ಇದೆಲ್ಲದರ ಬಗ್ಗೆ ತುರ್ತು ಕಾರ್ಯಾಚರಣೆಯನ್ನ ನಡೆಸಿ ಪ್ರಯಾಣಿಕರ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕಾದ ಕೇಂದ್ರ ವಿಮಾನಯಾನ ಸಚಿವಾಲಯ ಮೊದಲು ನಿರ್ಲಕ್ಷ್ಯ ತೋರಿ ನಂತರ ವರದಿ ಕೇಳಿ ತನಿಖೆಗೆ ಆದೇಶಿಸಿದೆ. ಆದರೆ ಪ್ರಯಾಣಿಕರು ಅನುಭವಿಸಿದ ತೊಂದರೆಗೆ ಯಾರು ಹೊಣೆ? ಮೊನೋಪಲಿಯನ್ನ ನಮ್ಮ ಸರ್ಕಾರ ಸಹಿಸೋದಿಲ್ಲ ಅಂತ ಹೇಳ್ತಾನೆ ವಿಮಾನಯಾನ ಕ್ಷೇತ್ರವನ್ನ ಸಂಪೂರ್ಣವಾಗಿ ಮೊನೋಪಲಿಯನ್ನೇ ಮಾಡಲಾಗಿದೆ. ವಿಮಾನಯಾನ ಕ್ಷೇತ್ರದ ಶೇಕಡ ಎಂಬತ್ತಾರರಿಂದ ತೊಂಬತ್ತರಷ್ಟು ಇಂಡಿಗೋ ಮತ್ತು ಏರ್ ಇಂಡಿಯಾನೇ ಆಕ್ರಮಿಸಿವೆ. ಹೀಗಿರುವಾಗ ಪ್ರಯಾಣಿಕರಿಗೆ ಬೇರೆ ಆಯ್ಕೆ ಎಲ್ಲಿದೆ? ಒಂದರ್ಥದಲ್ಲಿ ಡಿಜಿಸಿಎಗೆ ಬುದ್ಧಿ ಕಲಿಸೋಕೆ ಅಂತಾನೆ ವಿಮಾನಯಾನ ಸಂಸ್ಥೆಗಳು ಹೀಗೆ ಮಾಡದಂತಿದೆ. ಡಿಜಿಸಿಎ ಇತ್ತೀಚೆಗೆ ತಂದ ಬದಲಾವಣೆಗಳು ಸಂಸ್ಥೆಗಳಿಗೆ ತೊಡಕಾಗಿತ್ತು. ಸಮಸ್ಯೆ ಹೆಚ್ಚಾಗ್ತಾ ಇದ್ದಂತೆ ನಿನ್ನೆ ರಾತ್ರಿ ಡಿಜಿಸಿಎ ಪೈಲಟ್ಗಳ ವಿಶ್ರಾಂತಿ ರಜೆಯನ್ನ ಹಿಂತೆಗೆದುಕೊಂಡಿದೆ. ಈ ಮೂಲಕ ವಿಮಾನಯಾನ ಸಂಸ್ಥೆಗಳಿಗೆ ಜಯ ಸಿಕ್ಕಂತಾಗಿದೆ. ಒಟ್ನಲ್ಲಿ ಇಲ್ಲಿ ತೊಂದರೆಯನ್ನ ಅನುಭವಿಸಿದ್ದು ದುಬಾರಿ ದುಡ್ಡು ತೆತ್ತ ಪ್ರಯಾಣಿಕರು. ಇಲ್ಲಿನ ನಿಯಮಗಳು ಪ್ರಯಾಣಿಕರ ಹಿತವನ್ನ ಕಾಯೋದಿಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮಗೇನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.